ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಸೊ ಇವತ್ತು ನೀವು ನೋಡ್ಬೋದು ನಾನು ಕಾರಲ್ಲಿ ಇದ್ದೀನಿ ಆಲ್ರೆಡಿ. ಆ್ಯಂಡ್ ನಾನು ನನ್ನ husband ಇಲ್ಲಿ ಮಟನ್ ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ಇವತ್ತು ಸಂಡೇ ಆ್ಯಂಡ್ ಆಲ್ರೆಡಿ ಮಧ್ಯಾಹ್ನ ಒಂದು ಟ್ವೆಲ್ ಥರ್ಟಿ ಆಗಿದೆ. ಸೊ ಮಧ್ಯಾಹ್ನ ಅಡುಗೆಗೆ ನಾನು ಇವತ್ತು ಮಟನ್ ಸಾರನ್ನು ಮಾಡೋಣ ಅಂತ ಅಂದ್ಕೊಂಡು ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ನಮ್ಮ ಮನೇಲಿ ಮಟನ್ ಮಾಡೋದು ಅಂದರೆ ಸ್ವಲ್ಪ ರೇರೇನೆ, ಅಂದರೆ ಮಂತ್ಲಿ ಒನ್ಸ್ ಹತ್ರ ಮಾಡ್ತೀವಿ, ಜಾಸ್ತಿ ರೆಗ್ಯುಲರ್ ಆಗಿ ಏನೂ ಮಾಡಲ್ಲ. ರೆಗ್ಯುಲರ್ ಆಗಿ ಅಂದರೆ ಚಿಕನ್ ಮಾಡ್ತೀವಿ ಅಷ್ಟೇ. ಸೊ ಇವತ್ತು ತುಂಬ ದಿನ ಆಗಿತ್ತು ಅಲ್ವಾ ಅಂದ್ಬಿಟ್ಟು ಇವತ್ತು ಮಟನ್ ಮಾಡೋಣ ಅಂತ ಬಂದಿದ್ದೀವಿ ಇಲ್ಲಿ ತೊಗೊಳೋದಕ್ಕೆ. ಆ್ಯಂಡ್ ನಿನ್ನೆ ಯಾವುದು ವ್ಲಾಗ್ ಬಂದಿಲ್ಲ, because ನಿನ್ನೆ ಏನೋ ವ್ಲಾಗ್ ನಾನು ಶೂಟ್ ಮಾಡೋದಕ್ಕಾಗಲಿಲ್ಲ. ಲೇಸಿ ಡೇ ಅಂತಲೇ ಹೇಳ್ಬೋದು, because ನಿನ್ನೆ ನಾನು ಏನು ಏನೇನೂ ಮಾಡೋದಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಆ್ಯಂಡ್ ಸುಮ್ಮನೆ ಮಲ್ಕೊಂಡು ರೆಸ್ಟ್ ತೊಗೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನೇನು ಮಾಡೋಕ್ಕೆ ಹೋಗ್ಲಿಲ್ಲ. ಮಾಡಬೇಕು ಅಂತಲೇ ಪ್ಲ್ಯಾನ್ಸ್ ಎಲ್ಲ ಇತ್ತು, ಬಟ್ ಮಾಡಿಲ್ಲ. ಅದಕ್ಕೆ ಇವತ್ತು ಸಂಡೇ, ಅದಕ್ಕೆ ಸಂಡೇ ಮಾರ್ ಸಂಡೇ ಮಾರ್ನಿಂಗಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಕೂಡ ಆಗಲಿಲ್ಲ, because ಎದ್ದಿದ್ದು ಲೇಟು. ಆಬ್ವಿಯಸ್ಲಿ ಸಂಡೇಸ್ ಎದ್ದೊಳೋದು ಲೇಟು. ಹಾಗಾಗಿ ಇವತ್ತು ಎದ್ದಿದ್ದು ಲೇಟ್ ಆಗಿದ್ರಿಂದ ಎದ್ದು ರೆಡಿಯಾಗಿ ಟಿಫನ್ ಎಲ್ಲ ಮಾಡ್ಕೊಂಡು ತಿಂದು, ನಿನ್ನೆ ರಾತ್ರಿ ಡಿನ್ನರ್ಗೆ ಅಂತ ನಾನು ಟೊಮೆಟೊ ಬಾತ್ ಮಾಡಿದ್ದೆ, ಅದೇ ಇತ್ತು, ಹಾಗಾಗಿ ಅದನ್ನೇ ತಿಂದ್ವಿ. ಸೊ ಇವಾಗ ಮಧ್ಯಾಹ್ನಕ್ಕೆ ಅಂತ ಇವಾಗ ಮಟನ್ ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ಇವಾಗ ಮನೆಗೆ ತೊಗೊಂಡೋಗಿ ಅದನ್ನು ಅಡುಗೆ ಮಾಡಿ ಇನ್ನು ಹಿಂಗೆ ಹೊರ್ಟೋಗುತ್ತೆ ಸಂಡೇ ಫುಲ್ಲೂ. ಸೊ ಸ್ಪೆಷಲಾಗಿ ಇವತ್ತು ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಒಂದು ನನಗಂತೂ ತುಂಬ ಖುಷಿಯಾಗಿದೆ, because ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದು ನನಗೆ ಇವತ್ತು ಸಿಕ್ತು. ಏನು ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಅದನ್ನು ನಾನು unboxing ಮಾಡಿದ್ದೀನಿ. ಅನ್ಬಾಕ್ಸ್ ಮಾಡಿರೋ ವಿಡಿಯೋನ ಕೂಡ ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. Because it's one of my dream come true ಅಂತ ಹೇಳ್ಬೋದು. Because ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನನಗೆ ಇದು ಬೇಕೇ ಬೇಕು ಅಂತ, ಕೊನೆಗದು ನನಗೆ ಇವತ್ತು ಸಿಕ್ತು. ನಾನು ಎಷ್ಟು ದಿನ ಮೊನ್ನೆ ಬುಕ್ ಮಾಡಿ ಕೂಡ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ಅದು ಯಾವಾಗ ಬರುತ್ತೆ ನನಗೆ, ನಮ್ಮ ಮನೆಗೆ ಯಾವಾಗ ಬರುತ್ತೆ, ಯಾವಾಗ ಓಪನ್ ಮಾಡಿ ಅದನ್ನು ಯೂಸ್ ಮಾಡ್ತೀನಿ ಅಂತ ಎಲ್ಲ ಅಂದ್ಕೊಂಡಿದ್ದೆ. ಸೊ ಕೊನೆಗೆ ಇವತ್ತು ಸಿಕ್ತು ನನಗೆ. ಸೊ ಏನು ಅಂತ ನಾನು ನಿಮಗೆ ಈ ವಿಡಿಯೋ ಮೇ ಬಿ ಮಧ್ಯದಲ್ಲಿ ಬರ್ಬೋದು, ಇಲ್ಲಾಂದರೆ ಎಂಡಲ್ಲಿ ಬರ್ಬೋದು unboxing ವಿಡಿಯೋ. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, because ಅದನ್ನು ಯೂಸ್ ಮಾಡಬೇಕು. ಇವಾಗ ಇದನ್ನು ತೊಗೊಂಡೋಗಿ ಮನೆಗೆ ಅದನ್ನು ಯೂಸ್ ಮಾಡಿಕೊಂಡು ನಾನು ಕೆಲಸನ ಮಾಡ್ತೀನಿ. ಸೊ ಹಾಗಾಗಿ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಇವಾಗ ನಾನು ಇಲ್ಲಿ ಕಾರಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ ನನ್ನ husband ಗೋಸ್ಕರ. ಆಗ್ತಾ ಇದೆ ಅನಿಸುತ್ತೆ ರೆಡಿ. ವೆಜಿಟೇರಿಯನ್ಸ್ ಬೇಜಾರು ಮಾಡ್ಕೊಳ್ಬೇಡಿ. ಮೊನ್ನೆ ನನಗೊಂದು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ನಿಮ್ಮ ಚಾನೆಲ್ನಲ್ಲಿ ನಾನ್ ವೆಜಿಟೇರಿಯನ್ಸ್ ಕೂಡ ಇದ್ದೀವಿ, ನಾನ್ ವೆಜ್ ರೆಸಿಪೀಸ್ನ ಶೇರ್ ಮಾಡಿ ಅಂತ. ಸೊ ಇವತ್ತು ನಾನು ಪ್ರಾಬಬ್ಲಿ ಯಾವುದು ಹೊಸ ರೆಸಿಪಿ ಟ್ರೈ ಮಾಡ್ತಾ ಇಲ್ಲ.
ಆಲ್ರೆಡಿ ಅಪ್ಲೋಡ್ ಆಗಿರೋದೇನೆ ಮಟನ್ ಸಾಂಬಾರ್ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಾವು ನಾರ್ಮಲ್ ಆಗಿ ಮಟನ್ ಸಾರೇನೆ ಜಾಸ್ತಿ ಮಾಡೋದು ಮನೆಗೆ ತಂದಾಗ, because monthly once ಹತ್ರ ಮಾಡ್ತೀವಲ್ವ, ಹಾಗಾಗಿ ಮಟನ್ ನನ್ನ husband ಗೆ ಮಟನ್ ಸಾರು ಅಂದರೆ ಇಷ್ಟ, ಅದಕ್ಕೋಸ್ಕರ ಅದನ್ನೇ ಮಾಡೋದು. ಸೊ ಪ್ರಾಬಬ್ಲಿ ಇವತ್ತು ಕೂಡ ಮಟನ್ ಸಾರೇ ಮಾಡೋದೇನೋ ಗೊತ್ತಿಲ್ಲ, ನೋಡೋಣ. ಏನಾದರೂ ಡಿಫ್ರೆಂಟಾಗಿ ಇವತ್ತು ಮಾಡಬೇಕು ಅಂತ ಅನಿಸಿ ಏನಾದರೂ ಮಾಡಿದೆ ಅಂದರೆ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನನ್ನ husband ಬಂದರು, ಇವಾಗ ಹೊರಡ್ತೀವಿ. ನನ್ನ husband ಬಂದರು, ಇವಾಗ ನಾವು ಮನೆಗೆ ಹೋಗಿ ಮಟನ್ ಸಾಂಬಾರನ್ನ ಮಾಡ್ಕೊಂಡು ತಿಂತೀವಿ. ಸೊ ನಾನು ನಿಮ್ಮನ್ನ ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ನೀವು ನೋಡ್ಬೋದು, ನಾನು ಈಗಷ್ಟೇ ಮನೆಗೆ ಬಂದೆ. ಆ್ಯಂಡ್ ಮನೆಗೆ ಬಂದಿದ ತಕ್ಷಣ ನನ್ನ ಕೆಲಸನ ಸ್ಟಾರ್ಟ್ ಮಾಡಬೇಕು, because obviously ಮಧ್ಯಾಹ್ನ ಲಂಚ್ಗೆ ರೆಡಿ ಮಾಡಬೇಕಾಗತ್ತೆ. ಹಾಗಾಗಿ ಈಗ ಬೇಗ ನಾನು ಕೆಲಸನ ಫಿನಿಶ್ ಮಾಡ್ಕೊಳ್ತೀನಿ. ಸೊ ನಾನಂತೂ ಇವತ್ತು ಕುಕ್ಕಿಂಗ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಯಾಕೆ ಅಂತ ನಿಮ್ಗೆ ಈಗ ತಿಳಿಯುತ್ತೆ, ಯಾಕೆ ಅಂದರೆ ಈ ರೀಸನ್ನಿಂದ. ಸೊ ಇದು ನನ್ನ ಹೊಸ ಕುಕ್ವೇರ್, ಸ್ಟೀಲ್ದು, ಬರ್ಗ್ನರ್ದು. ಸೊ ನನ್ನ ತುಂಬ ದಿನಗಳ ಡ್ರೀಮ್ ಇವತ್ತು ಫುಲ್ಫಿಲ್ ಆಗಿದೆ. ನಾನು ಆಗಲೇ ನಿಮಗೆ ಕಾರಲ್ಲಿ ಕೂಡ ಹೇಳಿದೆ. ಆ್ಯಂಡ್ ಇದು ನನ್ನ ಹೊಸ cooker. ಸೊ ಎರಡು ಇವತ್ತೇ ಅಮೆಝಾನಿಂದ ಎರಡು ಇವತ್ತೇ ನನಗೆ ಅಮೆಝಾನಿಂದ ಡೆಲಿವರಿ ಮಾಡಿದ್ರು. ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ ಇದನ್ನು ಯೂಸ್ ಮಾಡೋದಕ್ಕೆ ಅಂತ, because ನನ್ನ ತುಂಬ ದಿನಗಳಿಂದ ನಾನು ಈ ಡ್ರೀಮನ್ನು ಇಟ್ಕೊಂಡಿದ್ದೆ ಆ್ಯಂಡ್ ಅದಿವತ್ತು ಫುಲ್ಫಿಲ್ ಆಗಿದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ ಆ್ಯಂಡ್ ಎಕ್ಸೈಟೆಡ್ ಆಗಿದ್ದೀನಿ ಫುಲ್ ಇದನ್ನು ಯೂಸ್ ಮಾಡೋದಕ್ಕೆ ಅಂತ. ಇದು ಇದನ್ನು ಯೂಸ್ ಮಾಡೋದಕ್ಕೆ ಆ್ಯಕ್ಚುಲಾಗಿ ಇದನ್ನು ಯೂಸ್ ಮಾಡೋದಕ್ಕೆ ನಂಗೆ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಇದೂ ಸ್ವಲ್ಪ ಇದರಲ್ಲಿ ಒಂದು ಹಾಫ್ ಎಕ್ಸೈಟೆಡ್ ಆಗಿದ್ದೀನಿ, ಬಟ್ ಇದು ಜಾಸ್ತಿ. ಸೊ ವಿತೌಟ್ ಎನಿ ಡಿಲೇ ನಾನೀಗ ಬೇಗ ಹೋಗಿ ನನ್ನ ಲಂಚ್ ಪ್ರಿಪ್ರೇಷನನ್ನು ನಾನು ಮಾಡ್ಕೊಳ್ತೀನಿ. ಸೊ ನಿಮ್ಮ ಜೊತೆ ನಾನು ಆಮೇಲೆ ಮಾತಾಡ್ತೀನಿ.
ಇದೇ ನನ್ನ ಖುಷಿಗೆ ಕಾರಣ. ಸೊ ಈ ಎರಡು ಪ್ಯಾಕೇಜಸ್ ಇವತ್ತು ಬೆಳಗ್ಗೆ ತಾನೇ ನನಗೆ ಬಂತು. ಈಗ ಇದನ್ನು ಬೇಗ ನಾನು ಓಪನ್ ಮಾಡಿ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಈಗ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು bergnerದು ಕಡಾಯಿ. ಸೊ ಇದು ನನ್ನ ತುಂಬ ದಿನದ ಡ್ರೀಮ್. ಈ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಆಗಿ ಹೇಳಬೇಕು ಅಂದರೆ ಇದರ ಪ್ರೈಸ್ ಬಂದು three thousand seven twenty five original price, but ನಾನು ಪೇ ಮಾಡಿರೋದು two thousand six seventy. So ಈ ಥರ ಇರುತ್ತೆ. ಆ್ಯಂಡ್ ಇದರ ಪ್ರಾಡಕ್ಟ್ ಫೀಚರ್ಸ್ ಬಗ್ಗೆ ಹೇಳಬೇಕು ಅಂದರೆ ಇದು ತ್ರೀ ಪಾಯಿಂಟ್ ಫೈವ್ ಲೀಟರ್ಸ್ದು ಕಡಾಯಿ. ಆ್ಯಂಡ್ ಸೆಂಟಿಮೀಟರ್ಸಲ್ಲಿ ಹೇಳಬೇಕು ಅಂದರೆ ಟ್ವೆಂಟಿ ಸಿಕ್ಸ್ ಸೆಂಟಿಮೀಟರ್ಸ್. ಇದರಲ್ಲಿ ನಮಗೆ ಸ್ಟೀಲ್ ಲಿಡ್ಡನ್ನು ಕೊಡ್ತಾರೆ, ನೀವು ನೋಡ್ಬೋದು ಈಗ. ಆ್ಯಂಡ್ ಅದ್ರ ಜೊತೇಲಿ ನಮಗೆ ಹೆವಿ ಬಾಟಮ್ ಕಡಾಯಿ ಕೂಡ ಸಿಗುತ್ತೆ. ಸೊ ಇದು ಹೆವಿ ಬಾಟಮ್ ಆಗಿರೋದ್ರಿಂದ ನಮಗೆ ಈಸಿಯಾಗಿ ಅಷ್ಟು ಬೇಗ
ನಾವೇನೇ ಇದರಲ್ಲಿ ಐಟಮ್ಸ್ ಪ್ರಿಪೇರ್ ಮಾಡಿದ್ರು ಅಂಟ್ಕೊಳ್ಳಲ್ಲ, ಅಂದರೆ ತಳ ಹಿಡಿಯಲ್ಲ. ಈ ಥರ ಒಂದು ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ bergner ಕಂಪನಿದು ಡೀಟೇಲ್ಸು ಮತ್ತು ಏನಾದರೂ ಇಶ್ಯೂಸ್ ಇತ್ತು ಅಂದರೆ ಕ್ವೆರೀಸ್ನ ರೈಸ್ ಮಾಡೋದಕ್ಕೆ ಕಸ್ಟಮರ್ ಕೇರ್ ನಂಬರ್ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಇದರ ಬ್ರ್ಯಾಂಡ್ ಅಂಬಾಸಿಡರ್ ಬಂದು ವಿಕಾಸ್ ಖನ್ನಾ ಅಂತ. ಇವರು ಕೂಡ ಒಂದು ಒಳ್ಳೆ ಶೆಫು, ಮಿಶಲಿನ್ ಸ್ಟಾರ್ ಶೆಫ್ ಅಂತಲೇ ಹೇಳ್ಬೋದು. Because ಇವರು ಅಬ್ರಾಡಲ್ಲೆಲ್ಲ ಒಳ್ಳೆ ರೆಸ್ಟೋರೆಂಟ್ಸ್ ಇದೆ ಆ್ಯಂಡ್ ಒಳ್ಳೆ ಒಳ್ಳೆ ರೇಟಿಂಗ್ಸ್ ಕೂಡ ಸಿಕ್ಕಿದೆ. ಸೊ ಅವರು ಇದನ್ನು ಅಪ್ರೂವ್ ಮಾಡಿ ಇದನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಪ್ರಮೋಟ್ ಮಾಡ್ತಿದ್ದಾರೆ. ಈ ಥರ ಸ್ಟೀಲ್ ಹ್ಯಾಂಡ್ಲ್ ಇರೋದ್ರಿಂದ ನಮಗೆ ಹಿಡ್ಕೊಂಡ್ರೂ ಅದು ಬಿಸಿ ಅಂತ ಅನ್ಸಲ್ಲ. ಆ್ಯಂಡ್ ಈ ಥರ ಒಂದೇ ಪೀಸಲ್ಲೇ ಇದೆ. ಕೆಲವೊಂದು ಸ್ಟೀಲ್ದು ನಾವು ತಗೊಂಡಾಗ stainless steel kadai ಕೆಳಗಡೆ ನಮಗೆ ಸಪ್ರೇಟಾಗಿ ಕೊಟ್ಟಿರ್ತಾರೆ, ಬಾಟಮ್ ಏನಿರುತ್ತೆ ಅದು. ಬಟ್ ಇದು ಒಂದೇ ಪೀಸ್ನಲ್ಲಿ ಮಾಡಿರೋವಂಥದ್ದು. ಸೊ ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ ಆ್ಯಂಡ್ ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದಂತೂ ನನಗೆ ಫುಲ್ಲು ಮಿರರ್ ಫಿನಿಶ್ ಥರ ಕಾಣಿಸ್ತಾ ಇದೆ. ಆ್ಯಂಡ್ ನೀವು ನೋಡ್ಬೋದು ನನ್ನ ಕ್ಯಾಮ್ರಾ ಎಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದು ಇಂಡಕ್ಷನ್ನಲ್ಲಿ ಕೂಡ ನಾವು ಇಟ್ಟು ಇದನ್ನು ಯೂಸ್ ಮಾಡ್ಕೊಳ್ಬೋದು, because flat bottom ಇರೋದ್ರಿಂದ. ಆ್ಯಂಡ್ ಆಬ್ವಿಯಸ್ಲಿ ಸ್ಟವ್ ಮೇಲೆ ಕೂಡ ಇಟ್ಟು ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಕಡಾಯಿ ಡೆಪ್ತ್ ಕೂಡ ನೀವು ನೋಡ್ಬೋದು, ತುಂಬ ಡೀಪ್ ಇದೆ. ನಮ್ಮ ಮನೇಲಿ ಜನ ಜಾಸ್ತಿ ಅಂದರೆ ನಾವು ಫೋರ್ ಮೆಂಬರ್ಸ್ ಇರೋದ್ರಿಂದ ನನಗೆ ಸ್ವಲ್ಪ ದೊಡ್ಡ ಕಡಾಯೇ ಬೇಕಾಗಿತ್ತು, ಆರಾಮಾಗಿ ಕುಕ್ ಮಾಡ್ಬೋದು ಅಂತ. ಅದಕ್ಕೋಸ್ಕರ ನಾನು ಜಾಸ್ತಿ ಡೆಪ್ತ್ ಇರೋ ಅಂಥದ್ದನ್ನೇ ತಗೊಂಡೆ. ನಾನು ಆಗಲೇ ಹೇಳ್ದಾಗೆ ಇದ್ರ ಮೇಲೆ ಮೆನ್ಷನ್ ಮಾಡಿದ್ದಾರೆ ಟ್ವೆಂಟಿ ಸಿಕ್ಸ್ ಸೆಂಟಿಮೀಟರ್ಸ್ದು ಮತ್ತು ತ್ರೀ ಪಾಯಿಂಟ್ ಫೈವ್ ಲೀಟರ್ಸ್ದು. ಆ್ಯಂಡ್ ಇದು ಇದರ ಮೇನ್ ಸ್ಪೆಷಾಲಿಟಿ ಏನಪ್ಪ ಅಂದರೆ ಇದರಲ್ಲಿ ಟ್ರೈಪ್ಲೈ ಸಿಸ್ಟಮ್ ಅಪ್ಲಿಕೇಬಲ್ ಆಗಿದೆ. ಏನಪ್ಪ ಅದು ಟ್ರೈಪ್ಲೈ ಸಿಸ್ಟಮ್ ಅಂದರೆ, ಫಸ್ಟ್ ಲೇಯರ್ ನಮಗೆ ಸ್ಟೇನ್ಲೆಸ್ ಸ್ಟೀಲನ್ನ ಇರುತ್ತೆ, ಮತ್ತು ಸೆಕೆಂಡ್ ಲೇಯರ್ ಬಂದು ಅಲ್ಯೂಮಿನಿಯಂ ಇರುತ್ತೆ, ಥರ್ಡ್ ಲೇಯರ್ ಬಂದು ಮತ್ತೆ stainless steel ಇರುತ್ತೆ. ಸೊ ಈ ಟ್ರೈಪ್ಲೈ ಸಿಸ್ಟಮ್ ಇರೋದ್ರಿಂದ ನಮಗೆ ಕುಕಿಂಗ್ ಟೂ ಟೈಮ್ಸ್ ಫಾಸ್ಟ್ ಆಗುತ್ತೆ. ಆ್ಯಂಡ್ ಹೀಟ್ ಕೂಡ ನಮಗೆ ಜಾಸ್ತಿ ಅಂತ ಅನ್ಸಲ್ಲ, ಅಂದರೆ ಎಷ್ಟು ಕುಕ್ ಆಗೋದಕ್ಕೆ ಬೇಕಾಗುತ್ತೋ ಅಷ್ಟು ಮಾತ್ರ ಹೀಟ್ ಆಗುತ್ತೆ. ಆ್ಯಂಡ್ ಹ್ಯಾಂಡಲ್ಸ್ ಕೂಡ ಥಿಕ್ ಇರೋದ್ರಿಂದ ಅಷ್ಟು ಬೇಗ ಬಿಸಿ ಆಗಲ್ಲ. ಇದಿಷ್ಟು bergner kadai ಬಗ್ಗೆ. ಆದರೆ ನೆಕ್ಸ್ಟು ನಾನೀಗ ಅನ್ಬಾಕ್ಸ್ ಮಾಡ್ತಾ ಇರೋದು prestige cooker ದು. ಸೊ ಬೇಗ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ. ಇದೇ ನಾನು ತೊಗೊಂಡಿರೋ ಅಂಥ cooker ಜೂನಿಯರ್ ಹಂಡಿ ಅಂತ, ಫೋರ್ ಪಾಯಿಂಟ್ ಫೋರ್ ಲೀಟರ್ಸ್ದು. ನಾನು ಆ್ಯಕ್ಚುಲಿ ಫೈವ್ ಲೀಟರ್ಸಲ್ಲಿ ಹುಡುಕ್ತಾ ಇದ್ದೆ, ಬಟ್ ನನಗೆ ಸಿಗಲಿಲ್ಲ. ಫೋರ್ ಪಾಯಿಂಟ್ ಫೋರ್ ಲೀಟರ್ಸ್ದು ಸಿಕ್ತು, ಹಾಗಾಗಿ ತಗೊಂಡೆ ನಾನು. ಈ cooker ನ ಪ್ರೈಸ್ ಬಂದು two thousand seven seventy original price, but ನಾನು ಪೇ ಮಾಡಿರೋದು two thousand one ninety four. So ಇದು ನನಗೆ ವರ್ತ್ ಅಂತ ಅನ್ನಿಸ್ತು. ನನಗೆ ತುಂಬ ದಿನದಿಂದ ಹುಡುಕ್ತಾ ಇದ್ದೆ ಆ್ಯಂಡ್ ಕಮ್ಮಿ ರೇಟ್ಗೆ ಸಿಕ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಕೂಡ ಅಷ್ಟೇ, ಇಂಡಕ್ಷನ್ ಮತ್ತು ಗ್ಯಾಸ್ ಸ್ಟವ್ ಎರಡಕ್ಕೂ ಸೂಟ್ ಆಗುತ್ತೆ. ಈಗ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ ಅಂತ.
ಸೊ ಚಿಕ್ಕದಾಗೆ ಇದೆ ಲಿಡ್ಡು, ಬಟ್ cooker ಮಾತ್ರ ದೊಡ್ಡದಾಗೆ ಇದೆ. ಈ ಪ್ರಾಡಕ್ಟ್ನ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಈ ಲಿಡ್ಡಲ್ಲಿ ನಿಮಗೆ ರೆಡ್ ಕಲರ್ ರಬ್ಬರ್ ಟೈಪ್ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ನಮಗೆ ಪ್ರೆಷರ್ ಇಂಡಿಕೇಟರ್ ಅಂತ ಕೊಟ್ಟಿದ್ದಾರೆ. ಸೊ ನಾವು ನಾರ್ಮಲಿ ಹಳೆ cooker ಎಲ್ಲ ಯೂಸ್ ಮಾಡ್ತಿದ್ರೆ ನಮಗೆ ಅಷ್ಟಾಗಿ ಗೊತ್ತಾಗಲ್ಲ ಪ್ರೆಷರ್ ಒಳಗಡೆ ಇದೆಯಾ ಇಲ್ವಾ ಅಂತ. ಸೊ ಅದನ್ನು ಇದು ನಮಗೆ ಇಂಡಿಕೇಟ್ ಮಾಡುತ್ತೆ. ಪ್ರೆಷರ್ ಇದ್ದಾಗ ಆ ಒಳಗಡೆ ಒಂಥರ ಸ್ಕ್ರೂ ಟೈಪ್ ಕೊಟ್ಟಿದ್ದಾರೆ, ಅದು ಮೇಲಿರುತ್ತೆ. ಪ್ರೆಷರ್ ಇಳ್ದಿದ ತಕ್ಷಣ ಆಟೋಮ್ಯಾಟಿಕ್ಕಾಗಿ ಅದು ಕೆಳಗಡೆ ಹೊಟ್ಟೋಗುತ್ತೆ. ಸೊ ಅದು ನಮಗೆ ಇಂಡಿಕೇಟ್ ಮಾಡುತ್ತೆ. ಆಗ ನಾವು ಕುಕ್ಕರ್ನ ಓಪನ್ ಮಾಡಿ ನೋಡ್ಬೋದು. cooker ಬಾಟಮ್ ನೋಡ್ಬೋದು ನೀವು, ಇಂಡಕ್ಷನ್ ಮತ್ತು ಗ್ಯಾಸ್ ಸ್ಟವ್ಗೆ ಸೂಟ್ ಆಗುತ್ತೆ ಅಂತ ಆಗಲೇ ಹೇಳಿದೆ. ನಾನು ಇದನ್ನು ಟೆಸ್ಟ್ ಮಾಡೋದಕ್ಕೆ ಅಂತ ಇವತ್ತು ರೈಸನ್ನು ಇದರಲ್ಲೇ ಪ್ರಿಪೇರ್ ಮಾಡಿದೆ. ಆ್ಯಂಡ್ ರೈಸ್ ಅಂತೂ ಬೇಗನೆ ಕುಕ್ ಆಯಿತು. ನಾರ್ಮಲಿ ನಾನು ಹಳೆ cooker ಯೂಸ್ ಮಾಡ್ತಿದ್ರೆ ವಿಸಲ್ ಬರೋದಕ್ಕೆ ತುಂಬ ಟೈಮ್ ತಗೊಳ್ತಾ ಇತ್ತು, ಬಟ್ ಇದು ಆ ಥರ ಆಗಿಲ್ಲ, ಬೇಗನೆ ಬಂತು. ಆ್ಯಂಡ್ ವಿಸಲ್ ಬಂದಿದ್ದು ಕೂಡ ಗೊತ್ತಾಗಲಿಲ್ಲ ನನಗೆ, ಅಷ್ಟು ಕಮ್ಮಿ ಸೌಂಡ್ ಇತ್ತು, ಅದಕ್ಕೋಸ್ಕರ ಆ ಥರ ಹೇಳಿದೆ ಅಷ್ಟೇ. ಸೊ ಇದು ಕಂಪ್ಲೀಟ್ ಲುಕ್ಕು. ಆ್ಯಂಡ್ ಇದರಲ್ಲಿ ವೆಯ್ಟ್ ಕೂಡ ಕೊಟ್ಟಿದ್ದಾರೆ. ವೆಯ್ಟು ಕೂಡ ಅಷ್ಟೇ ಈಗಿನ ಟೆಕ್ನಾಲಜಿಗೆ ಚೇಂಜ್ ಮಾಡಿ ಒಂಥರ ಡಿಫ್ರೆಂಟ್ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಇದು ಯಾವ ಥರ ಡಿಸೈನ್ ಇದೆ ಅಂದರೆ ಶೆಫ್ ಟೋಕ್ ಥರ ಅನಿಸ್ತಾ ಇದೆ ನನಗೆ. ಶೆಫ್ ಎಲ್ಲ ನಾರ್ಮಲಿ ಟೋಕ್ ಇಟ್ಕೊಂಡಿರ್ತಾರಲ್ವ ತಲೆ ಮೇಲೆ, ಆ ಥರ ಅನ್ನಿಸ್ತಾ ಇದೆ. ಆ ಥರ ಡಿಸೈನ್ ಎಲ್ಲ ನೋಡಿದ್ರೆ ನನಗೆ ತುಂಬಾ ಇಷ್ಟ ಆಯಿತು, ಕ್ಯೂಟ್ ಆಗಿದೆ ಅಂತ ಅನ್ನಿಸ್ತು. ಸೊ ಈ ಥರ ಕೂತ್ಕೊಳ್ಳುತ್ತೆ. ಆ್ಯಂಡ್ ಟೈಟಾಗಿ ಕೂಡ ಇದೆ. ಹೊಸ cooker ಆಗಿರೋದ್ರಿಂದ ಲಿಡ್ಡು ಕೂಡ ಕ್ಲೋಸ್ ಮಾಡಿದ್ರೆ ಟೈಟಾಗೇ ಇದೆ. ಆ್ಯಂಡ್ ಹೆವಿ ಬಾಟಮ್ ಥರನೂ ಇದೆ, ತುಂಬ ಹೆವಿ ಇತ್ತು ನನಗೆ. ಸೊ ಅದನ್ನು ಟೆಸ್ಟ್ ಮಾಡಬೇಕು ಅಂತಲೇ ನಾನಿವತ್ತು ರೈಸನ್ನು ಕೂಡ ಪ್ರಿಪೇರ್ ಮಾಡಿ ನೋಡಿದೆ. ಚೆನ್ನಾಗೇ ಆಗಿತ್ತು, ನನಗಂತೂ ಖುಷಿ ಆಯಿತು.
ಈಗ ನಾನು ಅಡುಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಈ ಕಡಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫುಲ್ ಎಕ್ಸೈಟೆಡ್ ಆಗಿ ನಾನು ಇವತ್ತು ಕುಕ್ಕಿಂಗ್ನ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನಾನು ತೋರಿಸ್ತೀನಿ ಯಾವ ಥರ ಆಗುತ್ತೆ ಏನು ಅಂತ. ನಾನು ನನಗೂ ಗೊತ್ತಿಲ್ಲ ಇದ್ರಲ್ಲಿ ಕುಕ್ ಮಾಡಿದ್ರೆ ಯಾವ ಥರ ಇರುತ್ತೆ ಏನು ಅಂತ. ಸೊ ಒಂದ್ಸಲ ಕುಕ್ ಮಾಡಿದ್ಮೇಲೆ ನಾನು ನಿಮಗೆ review ಕೂಡ ಕೊಡ್ತೀನಿ. ನಿಮ್ಗೆ ಯಾರಿಗಾದ್ರು ತೊಗೊಳ್ಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ನಿಮಗೂ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾರ್ಮಲಿ stainless steel ಕುಕ್ವೇರ್ಸಲ್ಲೆಲ್ಲ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲೇ ನಾವು ಕುಕ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಈಗ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ.
ನಾನು ಆಲ್ರೆಡಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನನಗಂತೂ ತುಂಬಾ ಇಷ್ಟ ಆಗ್ತಾಯಿದೆ. ಕಡಾಯಿ ಕೂಡ ಬೇಗ ಬಿಸಿ ಆಗುತ್ತೆ ಆ್ಯಂಡ್ ಇದರಲ್ಲಿ ಬೇಗ ಫುಡ್ ಕೂಡ ರೆಡಿ ಆಗುತ್ತೆ.
ಈಗಿದಾಗಿದೆ. ಆ್ಯಂಡ್ ಹ್ಯಾಂಡಲ್ಸ್ ಕೂಡ ಅಷ್ಟೊಂದೇನು ಬಿಸಿ ಆಗಿಲ್ಲ, ದಪ್ಪ ಇರೋದ್ರಿಂದ ಬಿಸಿ ಆಗಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಆಗಿದೆ ಅಷ್ಟೇ. ಬಟ್ ಹಿಡ್ಕೊಳ್ಬೋದು, ನೀವೇ ನೋಡ್ಬೋದು ನಾನು ಹಿಡ್ಕೊಂಡಿದ್ದೀನಿ ಅಂತ. ಇನ್ನು ಮುಂದೆ ನಾನು ಈ ಕಡಾಯಿನೇ ಹೆಚ್ಚಾಗಿ ಯೂಸ್ ಮಾಡೋದು. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಬೇಗ ಕೂಡ ಹೀಟ್ ಆಯಿತು. ಆ್ಯಂಡ್
ಇದು ಬಟ್ ಈ ಕಡಾಯಿ ಹೀಟ್ ಆದ್ರೂ ಈ ಹ್ಯಾಂಡಲ್ಸ್ ಹೀಟ್ ಆಗಿಲ್ಲ, ಸೊ ಅದೊಂದು ಖುಷಿ. ನಾನ್ ಸ್ಟಿಕ್ನಲ್ಲೂ ಸೇಮ್ ಅದೇ ಥರ ಇರುತ್ತೆ ಅಲ್ವಾ, ಕಡಾಯಿ ಹೀಟ್ ಆದ್ರೂ ನಮಗೆ ಹ್ಯಾಂಡಲ್ಸ್ ಹೀಟ್ ಆಗಿರಲ್ಲ. ಸೊ ಇದರಲ್ಲೂ ಕೂಡ ಅಷ್ಟೇ, ಸ್ವಲ್ಪ ಲೈಟಾಗಿ ಹೀಟ್ ಆಗಿದೆ ಅಷ್ಟೇ ಹೊರತು ಜಾಸ್ತಿ ಹಿಡ್ಕೊಳ್ಳೋಕ್ಕಾಗದೇ ಇರೋಷ್ಟೇನಿಲ್ಲ. ನಾನು ಆಗ್ಲಿಂದ ಹಿಡ್ಕೊಂಡೇ ಇದ್ದೀನಿ ನಿಮಗೆ ತೋರ್ಸೋಕ್ಕೆ ಅಂತ. ಸೊ ಇದು ಹೀಟ್ ಕಮ್ಮಿ, ಬಿಸಿ ಕಮ್ಮಿ ಆಗಿದ ತಕ್ಷಣ ನಾನು ರುಬ್ಕೊಂಡು ಬೇಗ ಬೇಗ ಅಡುಗೆನ ಮಾಡ್ತೀನಿ, because ಸಿಕ್ಕಾಪಟ್ಟೆ ಹಸುವಾಗ್ತಾ ಇದೆ. ಬೇಗ ಇದನ್ನು ಮಾಡಿ ನಾವು ಊಟ ಮಾಡಬೇಕಾಗತ್ತೆ, ಆಲ್ರೆಡಿ ಲೇಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಊಟ ಎಲ್ಲ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಈಗ ಆಲ್ರೆಡಿ ಸಂಜೆ ಆಗಿದೆ. ಬ್ಯಾಕ್ಗ್ರೌಂಡ್ ನಾಯ್ಸ್ ನಿಮಗೆ ಕೇಳಿಸ್ಬೋದು, ವಾಷಿಂಗ್ ಮಿಷಿನ್ ಆನಲ್ಲಿದೆ, ಅದಕ್ಕೋಸ್ಕರ ಪ್ಲೀಸ್ ಇಗ್ನೋರ್ ಮಾಡಿ. ನಾನು ನಿಮಗೆ ಹೇಳಿದ್ದೆ ಊಟ ಆದಮೇಲೆ ಸಿಗ್ತೀನಿ ಅಂತ. ಈಗ time already eight o'clock ಆಗಿದೆ. ಸೊ ನಾನು ಈಗ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because ನಿಮಗೆಲ್ಲರಿಗೂ ಗೊತ್ತು ನಾನ್ ವೆಜ್ ತಿಂದರೆ ಒಂಥರ, I mean ನಾನ್ ವೆಜಿಟೇರಿಯನ್ಸ್ಗೆ ಇದು ಗೊತ್ತಿರುತ್ತೆ, ನಾನ್ ವೆಜ್ ತಿಂದರೆ ಒಂಥರ ಡ್ರೌಸಿನೆಸ್ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ತಾ ಇದ್ದೆ, ಹಾಗೆ ಕುತ್ಕೊಂಡು ಸ್ವಲ್ಪ ಟಿ ವಿ ನೋಡಿಕೊಂಡು, ಸಂಡೇ ಅಲ್ವಾ, ಸೊ ಸ್ವಲ್ಪ ಮೂವಿ ಅದು ಇದು ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಈಗ ಏಯ್ಟ್ ಓ ಕ್ಲಾಕ್ ಕಾಫಿ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ನಾನ್ ವೆಜ್ ತಿಂದಿರೋದ್ರಿಂದ ನಾವು ಸ್ಪ್ರೈಟನ್ನು ಕುಡಿತಾ ಇದ್ದೀವಿ. ನಾನು masala sprite ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ರೆಗ್ಯುಲರ್ ಆಗಿ ನಾವು sprite ಎಲ್ಲ ಕುಡಿಯಲ್ಲ, because ಅದು ನಮ್ಮ ಹೆಲ್ತ್ಗೆ ಒಳ್ಳೇದಲ್ಲ. ಬಟ್ ಈ ಥರ ನಾನ್ ವೆಜ್ ಏನಾದರೂ ತಿಂದಾಗ ಅದು ಡೈಜೆಸ್ಟ್ ಆಗಲ್ಲ, ಎಸ್ಪೆಷಲಿ ಮಟನ್ ಏನಾದರೂ ತಿಂದಾಗ ಅದು ಅಷ್ಟು ಈಸಿಯಾಗಿ ಡೈಜೆಸ್ಟ್ ಆಗಲ್ಲ. ಹಾಗಾಗಿ ನಾವು ಸ್ಪ್ರೈಟನ್ನು ಕುಡಿತೀವಿ. ಇಲ್ಲಾಂದರೆ ಚಿಕನ್ ಆ ಥರ ರೆಗ್ಯುಲರಾಗಿ ಮಾಡಿದಾಗ ನಾವು sprite ಎಲ್ಲ ಕುಡಿಯಲ್ಲ, because ಅದು ಸ್ವಲ್ಪ ಬೇಗ ಡೈಜೆಸ್ಟ್ ಆಗುತ್ತೆ, ಮಟನ್ ಡೈಜೆಸ್ಟ್ ಆಗೋದು ಸ್ವಲ್ಪ ಕಷ್ಟ. ಹಾಗಾಗಿ ಇವತ್ತು ನಾನು ಸೋಡಾನ ಮಾಡ್ತಾಯಿದ್ದೀನಿ, ಅಂದರೆ masala sprite ಈ ಟೈಪ್ ಮಾಡ್ತಾಯಿದ್ದೀನಿ. ಸೊ sprite ಬಾಟ್ಲ್ ಅಲ್ಲಿದೆ, ಕಾಣಿಸ್ಬೋದು ನಿಮಗೆ, ಡಿಫೋಕಸ್ ಆಗಿದೆ, ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ, ಬಟ್ ಅಲ್ಲಿದೆ. ಈಗ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೀವು ಏನಾದರೂ ನಿಮ್ಮ ಮನೇಲಿ ನಾನ್ ವೆಜ್ ಮಾಡಿದರೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದರಿಂದ ನಿಮಗೆ ಡೈಜೆಸ್ಟ್ ಕೂಡ ಬೇಗ ಆಗುತ್ತೆ, because ನಾನು ಅದರಲ್ಲಿ ಪೆಪ್ಪರ್ ಅದೆಲ್ಲ ಹಾಕ್ತೀನಿ. ಸೊ ಪೆಪ್ಪರ್ ಹಾಕೋದ್ರಿಂದ ನಮಗೆ ಡೈಜೆಷನ್ ಕ್ಲೀನಾಗಿ ಆಗುತ್ತೆ, ಅದಕ್ಕೋಸ್ಕರ ಆ್ಯಡ್ ಮಾಡೋದು. ಸೊ ವಿತೌಟ್ ಎನಿ ಡಿಲೇ ಬನ್ನಿ ಸ್ಟಾರ್ಟ್ ಮಾಡೋಣ ಅದನ್ನು.
ಮೊದಲು ನಾನಿಲ್ಲಿ ಎರಡು ಗ್ಲಾಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದ್ರೆ ಸಾಕು, ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಚಾಟ್ ಮಸಾಲ ಆದಮೇಲೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಸಾಕು, ಇದರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ನಮಗೆ. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್, ಒಂದು ಪಿಂಚಷ್ಟು ಹಾಕಿದ್ರೆ ಸಾಕಾಗುತ್ತೆ. ಲಾಸ್ಟಾಗಿ ಸ್ವಲ್ಪ ನಿಂಬೆ ಹಣ್ಣಿನ ಜ್ಯೂಸನ್ನು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಹುಳಿ ಬೇಕಂದರೆ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟು ನಾನು ಸ್ಪ್ರೈಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ, because ಉಪ್ಪು ಎಲ್ಲ ಲೆಮನ್ ಜ್ಯೂಸ್ ಎಲ್ಲ ಹಾಕಿರೋದ್ರಿಂದ ಅದು ಉಬ್ಬಿ ಬರುತ್ತೆ, ಕ್ರಷ್ ಫಾರ್ಮ್ ಆಗಿ ಉಬ್ಬಿ ಬರುತ್ತೆ. ಸೊ ನಾವು ಕಲಿಸ್ಲಿಲ್ಲ ಅಂದರೆ ಅದು ಗ್ಲಾಸಿಂದ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಹಾಕ್ಕೊಂಡೆ ಕಲಿಸ್ತಾ ಇರಿ, ಆಗ ಅದು ಹೊರಗಡೆ ಬರಲ್ಲ. ಈಗ ನಾನು ಎರಡು ಗ್ಲಾಸ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ತೀನಿ.
Masala sprite ready ಆಗಿದೆ. ಸೊ ನಿಮ್ಗೇನಾದರೂ ಈ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಡೆಫಿನೆಟ್ಲಿ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಈಗ ನಾನು ಇದನ್ನು ಹೋಗಿ ಎಂಜಾಯ್ ಮಾಡ್ತೀನಿ ಮೂವಿ ನೋಡಿಕೊಂಡು. ಸೊ ಸ್ವಲ್ಪ ಹೊತ್ತಾದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಈಗ sprite ಎಲ್ಲ ಕುಡಿದು ಆರಾಮಾಗಿ ಕೂತಿದ್ದೀವಿ, because ಹೇಳಿದ್ನಲ್ಲ ಆಲ್ರೆಡಿ ನಾನ್ ವೆಜ್ ತಿಂದರೆ ಒಂಥರ ಒಂಥರ ಡ್ರೌಸಿನೆಸ್ ಬರುತ್ತೆ, ಹಾಗಾಗಿ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟೇ ಇಲ್ಲ. ಆ್ಯಂಡ್ ಇದು ಈ ವ್ಲಾಗನ್ನು ಈಗ ಎಂಡ್ ಮಾಡ್ತಾಯಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ಕೆಲವೊಂದು ಡೀಟೇಲ್ಸ್ನ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಇದನ್ನು ಯಾಕೆ ತೊಗೊಂಡೆ ಅಂತ ರೀಸನ್ ನಿಮಗೆ ಹೇಳ್ತೀನಿ, because ಆಗಲೇ ನಾನು ಅಷ್ಟು ಕ್ಲಿಯರಾಗಿ ನಾನು ಹೇಳಿರಲಿಲ್ಲ, ಅದಕ್ಕೋಸ್ಕರ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಕಾಸ್ಟ್ಲಿನೇ ಆಬ್ವಿಯಸ್ಲಿ, ಸ್ಟೇನ್ಲೆಸ್ ಸ್ಟೀಲ್ದು ಅದು ಹೆವಿ ಬಾಟಮ್ ಇರೋದು ಆಬ್ವಿಯಸ್ಲಿ ಕಾಸ್ಟ್ಲಿನೇ. ಬಟ್ ನನಗೆ ಒಂದು ಡ್ರೀಮ್ ಇತ್ತು. ಏನು ಡ್ರೀಮ್ ಅಂದರೆ, ನಾನು ಎಲ್ಲರೂ ನಾರ್ಮಲಿ ಕೇಳ್ತಾ ಇರ್ತಾರೆ ನಿಮಗೆ ಕುಕ್ಕಿಂಗ್ ಎಲ್ಲಿಂದ ಇಂಟ್ರೆಸ್ಟ್ ಬಂತು, ಯಾರಿಂದ ಕಲ್ತ್ರಿ ಅಂತ. ಕುಕ್ಕಿಂಗ್ ಆ್ಯಕ್ಚುಲಿ ನನಗೆ ಇಂಟ್ರೆಸ್ಟ್ ಬಂದಿದೆ ಒಂದು ಶೋ ನೋಡಿದಾಗ್ಲಿಂದ. ಅದು ಯಾವುದು ಅಂದರೆ masterchef australia ಅಂತ ಸ್ಟಾರ್ ವರ್ಲ್ಡ್ನಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಅದು. ಅದು ಆಲ್ಮೋಸ್ಟ್ ಒಂದು ಟೆನ್ ಸೀಸನ್ಸ್ವರೆಗೂ ಆಗಿದೆ ಈಗ ಕಮ್ ಲಾಸ್ಟ್ ಇಯರ್ವರೆಗೂ. ಸೊ ಈ ಇಯರ್ ಬಂದರೆ ಲೆವೆಂತ್ ಸೀಸನ್ ನಡೆಯುತ್ತೆ. ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು ಫಿಫ್ತ್ ಆರ್ ಸಿಕ್ಸ್ತ್ ಸೀಸನಿಂದ. ಸೊ ಆಗ್ಲಿಂದ ಆಗ ಯೂ ಅವರು ಯೂಸ್ ಮಾಡ್ತಾ ಇದ್ದಿದ್ದ ಕುಕ್ವೇರ್ಸ್ ಆಗಲಿ ಈ ಥರದ್ದೆಲ್ಲ ನನಗೆ ಇಂಟ್ರೆಸ್ಟ್ ಇತ್ತು. ಆ್ಯಂಡ್ ಕುಕ್ಕಿಂಗಲ್ಲೂ ಕೂಡ ಹಾಗೆ ಇಂಟ್ರೆಸ್ಟ್ ಬೆಳೀತಾ ಹೋಯಿತು. ಆ್ಯಂಡ್ ಅಲ್ಲಿ ಕಂಟೆಸ್ಟೆಂಟ್ಸ್ ಕೆಲವೊಂದು ಟೆಕ್ನಿಕ್ಸನ್ನು ಯೂಸ್ ಮಾಡೋದು ಈ ಥರ ಎಲ್ಲ ನೋಡಿ ನೋಡಿ ನಾನು ಕಲ್ತ್ಕೊಂಡು ನನಗೆ ಆಗ ಕುಕ್ಕಿಂಗ್ ಮಾಡೋದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು. ಆ್ಯಂಡ್ ಆವಾಗಲಿಂದ ನನಗೊಂದು ಆಸೆ ಇತ್ತು, ನಂದು ಅಂತ ಒಂದು ಕಿಚನ್ ಆದಾಗ ಈ ಥರ ನಂದು ಪ್ರೊಫೆಷ್ನಲ್ ಶೆಫ್ಸ್ ಆ ಥರ ಎಲ್ಲ ಯೂಸ್ ಮಾಡ್ತಾರಲ್ವ, ಆ ಥರ ನೈಫ್ಸ್ ಆಗಲಿ ಕುಕ್ವೇರ್ಸ್ ಆಗಲಿ ಈ ಥರದ್ದನ್ನು ಈ ಥರದನ್ನು ಯೂಸ್ ಮಾಡಬೇಕು ಅಂತ ನನಗೊಂದು ಆಸೆ ಇತ್ತು. ಆವಾಗಲಿಂದ ಇವಾಗಿನವರೆಗೂ ನನಗೆ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಫೈನಲ್ ಆಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಸೊ ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಆ್ಯಂಡ್ ಅದೊಂದು ತೊಗೊಳ್ಬೇಕಾಗಿತ್ತು, ಹಾಗಾಗಿ ನಾನು ತೊಗೊಂಡೆ. ಇನ್ನೂ ನನ್ನ ಲಿಸ್ಟಲ್ಲಿ ಏನೇನೋ ಇದೆ, ಅದೆಲ್ಲ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತೀನಿ. ಈಗ ಸದ್ಯಕ್ಕೆ ಇದನ್ನು ತೊಗೊಂಡಿದ್ದೀನಿ, ನೋಡೋಣ, ಆದರೆ ತೊಗೊಳ್ತಾ ಹೋಗ್ತೀನಿ. ನೆಕ್ಸ್ಟು ನನಗೇನೇನು ಡ್ರೀಮ್ಸ್ ಇದೆ ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡು ಹೋಗ್ತೀನಿ ಆದಷ್ಟು ಬೇಗ. ಆ್ಯಂಡ್ ಆಬ್ವಿಯಸ್ಲಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡೇ ಮಾಡ್ತೀನಿ. ಆ್ಯಂಡ್ cooker ತೊಗೊಳ್ಳೋ ರೀಸನ್ ಮೇಯ್ನ್ ಏನಪ್ಪ ಅಂದರೆ, ನನ್ನ ಹತ್ರ ಒಂದು, ನಾನು ನಾರ್ಮಲಿ ವೀಡಿಯೋಸ್ ಶೂಟ್ ಮಾಡಬೇಕಾದ್ರೆ ನೋಡಿರ್ತೀರ ನೀವು, ನಂದು ತುಂಬ ದೊಡ್ಡ cooker, ಅದು ಆ್ಯಕ್ಚುಲಿ ಸೆವೆನ್ ಲೀಟರ್ಸ್ ಏನೋ. ಆ್ಯಂಡ್ ಅದರ ನೆಕ್ಸ್ಟ್ ಸೈಜ್ ಇರೋದು ಅಂದರೆ ನನಗೆ ತ್ರೀ ಲೀಟರ್ಸು. ಸೊ ಮಿಡಲ್ ಸೈಜ್ದು cooker ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನನಗೆ ಬೇಕಾಗಿತ್ತು. ನಾನು ಫೈವ್ ಲೀಟರ್ಸಲ್ಲಿ ಹುಡುಕ್ತಾ ಇದ್ದೆ, ಬಟ್ ಫೈವ್ ಲೀಟರ್ಸಲ್ಲಿ ನನಗೆ ಸಿಗಲಿಲ್ಲ. ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿರೋದ್ರಿಂದ ನಂಗೆ ಫೈವ್ ಲೀಟರ್ಸ್ದು ಹಂಡಿ ಟೈಪ್ ಇರಲಿಲ್ಲ, ಬೇರೆ ನಾರ್ಮಲ್ ಕ್ಲಿಪ್ ಆನ್ cooker ಇತ್ತು. ಆ್ಯಂಡ್ ನಾರ್ಮಲ್ ಈಗ ನಾನು ಯೂಸ್ ಮಾಡ್ತಿದ್ನಲ್ವ ಆ ಥರ ಕುಕ್ಕರ್ಸ್ ಕೂಡ ಇತ್ತು. ಸ್ಟೇನ್ಲೆಸ್ ಸ್ಟೀಲ್ದು ಇತ್ತು ಆ್ಯಂಡ್ ಅಲ್ಯೂಮಿನಿಯಮ್ದು ಇತ್ತು. ನಾನು stainless steel ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಬಟ್ ನನಗೆ ಫೈವ್ ಲೀಟರ್ಸ್ದು ಸಿಗಲಿಲ್ಲ, ಈ ಹಂಡಿ ಟೈಪಲ್ಲಿ ಫೈವ್ ಲೀಟರ್ಸ್ ಸಿಗಲಿಲ್ಲ. ಸರಿ ಹೋಗಲಿ ಅಂದ್ಬಿಟ್ಟು ಫೋರ್ ಪಾಯಿಂಟ್ ಫೋರ್ ಲೀಟರ್ಸ್ದೇ ತೊಗೊಂಡಿದ್ದಾಯಿತು. ಆ್ಯಂಡ್ ನಾನು ಕೂಡ ಕ್ಲಿಪ್ ಆನ್ದು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ರಿವ್ಯೂಸ್ ಎಲ್ಲ ಚೆಕ್ ಮಾಡಿದಾಗ ಎಲ್ಲ ಲೀಕ್ ಆಗುತ್ತೆ ಈ ಥರ ಎಲ್ಲ ಹಾಕಿದರು. ಹಾಗಾಗಿ ಯಾಕೋ ಬೇಡ ಅಂತ ಅನ್ನಿಸ್ಬಿಟ್ಟು ಈ ನಾರ್ಮಲ್ cooker, ಹಂಡಿ cooker ತೊಗೊಳ್ಳೋಣ ಅಂದ್ಬಿಟ್ಟು ಡಿಸೈನ್ ಆಗಿದೆ, ಡಿಫ್ರೆಂಟ್ ಆಗಿದೆ, ನಾರ್ಮಲ್ ನಾನು ಯೂಸ್ ಮಾಡ್ತಿದ್ದ ಕುಕ್ಕರ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೆ. ಆ್ಯಂಡ್ ಯಾವುದೇ ನಾನು ಪ್ರಾಡಕ್ಟ್ ತೊಗೊಂಡ್ರು ಆ review ಎಲ್ಲ ಚೆಕ್ ಮಾಡ್ತೀನಿ. ಆ್ಯಂಡ್ ಬರ್ಗ್ನರ್ದು ಕೂಡ ನಾನು ತುಂಬ ದಿನದಿಂದ ರಿಸರ್ಚ್ ಮಾಡಿ ಆರ್ ಆ್ಯಂಡ್ ಡಿ ಮಾಡಿ ಎಲ್ಲ ಯಾವ್ಯಾವ ಬ್ರ್ಯಾಂಡ್ಸ್ ಇದೆ, ಯಾವ್ಯಾವ್ದು ಚೆನ್ನಾಗಿದೆ, ರಿವ್ಯೂಸ್ ಯಾವ್ದು ಚೆನ್ನಾಗಿದೆ, ರೇಟಿಂಗ್ಸ್ ಯಾವ್ದಕ್ಕೆ ಚೆನ್ನಾಗಿದೆ ಅಂತ ಎಲ್ಲ ನೋಡಿ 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 ಕೊನೆಗೆ ಇದು ಇದು ಚೆನ್ನಾಗಿದೆ ಅಂದ್ಬಿಟ್ಟು ಅದರಲ್ಲೆಲ್ಲ ನನಗೆ ಬೆಸ್ಟ್ ಅಂತ ಅನಿಸಿದ್ದು ಇದು. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಆ್ಯಂಡ್ ಒಂದು ಸಲ ಯೂಸ್ ಕೂಡ ಮಾಡಿ ನೋಡಿದೆ ಅಲ್ವಾ, ನಿಮಗೂ ತೋರಿಸಿದ್ದೀನಿ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಿದೆ, ಕ್ವಾಂಟಿ ಕ್ವಾಲಿಟಿ ಅಂತೂ ಅದರದ್ದು ಚೆನ್ನಾಗಿದೆ. ಆ್ಯಂಡ್ ಅದನ್ನು ಯೂಸ್ ಮಾಡಿದ್ಮೇಲೆ ನಾನು ಕ್ಲೀನ್ ಕೂಡ ಮಾಡಿದೆ, ಈಸಿಯಾಗಿ ಕ್ಲೀನ್ ಆಗುತ್ತೆ, ಯಾವುದೇ ಸ್ಟೇನ್ಸ್ ಆಗಲಿ ಏನೂ ಇರಲ್ಲ, ಮಾರ್ಕ್ಸ್ ಆಗಲಿ ಏನೂ ಇರಲ್ಲ. ಸೊ ನನಗಂತೂ ವರ್ತ್ ಅಂತಲೇ ಹೇಳ್ಬೋದು, ಅಷ್ಟು ಪೇ ಮಾಡಿದ್ರೂ ವರ್ತ್ ಅಂತ ಹೇಳ್ಬೋದು. ಇನ್ನೂ ಆಫರ್ಸ್ ಇದ್ದಾಗ ನಿಮಗಿನ್ನೂ ಕಡಿಮೆಗೆ ಸಿಗಬಹುದು, ಬಟ್ ನನಗೆ ಈ ಸ ಈ ಪ್ರೈಸ್ಗೆ ಸಿಕ್ತು, ಹಾಗಾಗಿ ನಾನು ಇದನ್ನು ತೊಗೊಂಡೆ. ಸೊ ಇವತ್ತಂತೂ ನಾನು ಫುಲ್ ಖುಷಿಯಾಗಿದ್ದೀನಿ. ಅಟ್ಲೀಸ್ಟ್ ನನ್ನ ಒಂದು ಲಿಸ್ಟು, ನನ್ನ ಡ್ರೀಮ್ ಲಿಸ್ಟಲ್ಲಿ ಒಂದನ್ನು ನಾನು ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ ಅಂತ ಫುಲ್ ಖುಷಿ ಆಗ್ತಾಯಿದೆ. ಸೊ ಇದೇ ಥರ ನನ್ನ ಮಿಕ್ಕಿದ್ದ ಲಿಸ್ಟಲ್ಲಿ ಏನೇನಿದೆಯೋ ಅದನ್ನೆಲ್ಲ ಒಂದೊಂದಾಗಿ ಮಾಡ್ಕೊಂಡು ಬರ್ತೀನಿ. ಸೊ ಇದೇ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಯಾಕೆ ಅಂದರೆ ನೆಕ್ಸ್ಟು ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ನಿಮಗೆ ತಲುಪುತ್ತೆ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಸೊ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much for doing that. So ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸ್ ಬರ್ತಾ ಇರುತ್ತೆ, ಇನ್ಫಾರ್ಮೇಟಿವ್ ವ್ಲಾಗ್ಸ್ ಕೂಡ ಬರುತ್ತೆ. ಸೊ ಅದನ್ನು ನೋಡಬೇಕಂದ್ರೆ ನೀವು ಆಬ್ವಿಯಸ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.